ಶಿವಮೊಗ್ಗದವರೇ ಆದ ರೂಪಾ ಡಿಎನ್ ನಿರ್ಮಾಣ ಮಾಡಿರುವ ಎಂ ಆನಂದ್ ರಾಜ್ ನಿರ್ದೇಶನದ ಬಹುನಿರೀಕ್ಷಿತ ಸಿನಿಮಾ ಚೆಫ್ ಚಿದಂಬರ್ ಜೂ.೧೪ರಂದು ರಾಜ್ಯಾದ್ಯಂತ ಬಿಡುಗಡೆಯಾಗಿದ್ದು ಅತ್ಯಂತ ಯಶಸ್ವಿಯತ್ತ ಸಾಗುತ್ತಿದೆ ಎಂದು ಚಿತ್ರದ ನಾಯಕ ನಟ ಅನಿರುದ್ಧ್ ಹೇಳಿದರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಇಂದು ಮಾತನಾಡಿ, ಈ ಚಿತ್ರವು ಒಂದು ಕೌತುಕವಾಗಿದೆ, ವಿನೂತನ ಪ್ರಯತ್ನ ಇದಾಗಿದೆ. ಕೊಲೆಗಳ ಸುತ್ತ ನಡೆಯುವ ಆಕ್ಷನ್ ಥ್ರಿಲ್ಲರ್ ಕಥಾಹಂದರ ಹೊಂದಿರುವ ಹಾಸ್ಯಮಯ ಚಿತ್ರ ಇದಾಗಿದೆ ಎಂದು ಅವರು ಹೇಳಿದರು.
ಮೊದಲನೇದಾಗಿ ಆದರೆ ಬಹಳ ಸಂತೋಷ ಇದೆ, ಇವತ್ತು ಶಿವಮೊಗ್ಗದಲ್ಲಿ ನಾವು ಬಂದಿದ್ದೀವಿ. ನಾನು ಮಾಡಿದ್ದೀನಿ ಅಂತ, ಅದರಲ್ಲಿ ನಾನು ಅಭಿನಯಿಸಿದ್ದೀನಿ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಇದು ಒಂದು ವಿನೂತನ ಪ್ರಯತ್ನ, ವಿಭಿನ್ನ, ವಿಶಿಷ್ಟ, ವಿರಳವಾಗಿರ್ತಕ್ಕಂಥ ಪ್ರಯತ್ನ ಇದು. ಬಹುಶಃ ಈ ಥರದ ಪ್ರಯತ್ನ ನಮ್ಮ ಕನ್ನಡ ಚಿತ್ರರಂಗದಲ್ಲಿ ಆಗಿಲ್ಲ ಅಂತ ಅಂದ್ಕೊಳ್ತೀನಿ. ಕೊಲೆಗಳ ಸುತ್ತ ನಡೆಯೋ ಕಥೆ ಆದರೂ ಕೂಡ ಇದು ಹೇಳಿರೋ ರೀತಿ, ಇದರ ನಿರೂಪಣೆ ಇದು ವಿಭಿನ್ನವಾಗಿರ್ತಕ್ಕಂಥದ್ದು. ಇದು ವಿನೋದದ ಮುಖಾಂತರ, ಹಾಸ್ಯದ ಮುಖಾಂತರ ಇದನ್ನು ಹೇಳಿದ್ದೀವಿ. ಹಾಗಂತ ಇದು ಕೇವಲ ಕೊಲೆಗಳು, ರಹಸ್ಯ ಅಥವಾ ಹಾಸ್ಯ ಅಷ್ಟಕ್ಕೆ ಇದು ಸೀಮಿತ ಇಲ್ಲ. ಸಿನಿಮಾಗೆ ಬೇಕಾಗಿರ್ತಕ್ಕಂಥ ಮನರಂಜನೆಯ ಪ್ರತಿಯೊಂದು ಅಂಶ ಕೂಡ ಈ ಸಿನಿಮಾದಲ್ಲಿದೆ. ಇದರಲ್ಲಿ ಒಳ್ಳೆ ಸಾಹಸ ಇದೆ, ನಾಟ್ಯ ಇದೆ, ಒಳ್ಳೆ ಸಾಹಿತ್ಯ, ಸಂಗೀತ ಇದೆ. ಸಂಪೂರ್ಣವಾಗಿರ್ತಕ್ಕಂಥ ಚಿತ್ರ ಇದು. ನಾನಾಗಲೇ ಹೇಳಿದ ಹಾಗೆ ಇದು ರಾಜ್ಯಾದ್ಯಂತ ಅತ್ಯದ್ಭುತವಾಗಿರ್ತಕ್ಕಂಥ ಪ್ರತಿಕ್ರಿಯೆ ನಮಗೆ ಸಿಗ್ತಾ ಇದೆ. ಈಗ ಇವತ್ತು ಶಿವಮೊಗ್ಗ ಭಾರತ್ ಚಿತ್ರಮಂದಿರದಲ್ಲಿ ಇದು ಬಿಡುಗಡೆ ಆಗಿದೆ. ಅಲ್ಲಿಗೆ ನಾವು ಸಂಜೆ ಹೋಗ್ತಾ ಇದ್ದೀವಿ. ತಮ್ಮೆಲ್ಲರನ್ನೂ ಭೇಟಿ ಮಾಡಿ ಸಂತೋಷ ಆಯಿತು. ಇವತ್ತೊಂದು ಅವಕಾಶ ಸಿಕ್ತು ನಮಗೆ.
ತೋಟದಲ್ಲಿ ನನ್ನ ಎಜುಕೇಷನ್ ಮಾಡಿದ್ದು ಇನ್ನು ಶಿವಮೊಗ್ಗದಲ್ಲೇ. ಸೊ ನಂಗೆ ಶಿವಮೊಗ್ಗ ಅಂದರೆ ತುಂಬಾ ಹೆಮ್ಮೆ. ಇದು ನನ್ನ ಮೊದಲನೇ ನಿರ್ಮಾಣದ ದಮ್ತಿ ಪಿಕ್ಚರ್ಸ್ ನಿರ್ಮಾಣದಲ್ಲಿ ಮೊದಲನೇ ಚಿತ್ರ. ಸೊ ಅನಿರುದ್ಧ್ ಸರ್ ನಮಗೆ ಏನು ಡಾಕ್ಟರ್ ವಿಷ್ಣುವರ್ಧನ್ ಅಂದರೆ ನಮಗೆ ತುಂಬಾ ಇಷ್ಟ, ಅವರ ಅಭಿಮಾನೀಸ್ ಕೂಡ ನಾವು. ಸೊ ಅನಿರುದ್ಧ್ ಸರ್ ಫಿಲಮ್ಸ್ ಎಲ್ಲ ನಾವೆಲ್ಲ ತುಂಬ ನೋಡಿದ್ದೀವಿ. ಜೊತೆ ಜೊತೆಯಲ್ಲಿ ಸೀರಿಯಲ್ಲು ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅವರು ನಾವು ಪರಿಚಯ ಆಗಿಬಿಟ್ಟು ಮೂವಿ ಮಾಡೋಣ ಅಂದ್ಕೊಂಡು ಮೂವಿ ಮಾಡಿದ್ದೀವಿ. ಸೊ ಆನಂದರಾಜ್ ನಿರ್ದೇಶನದಲ್ಲಿ ಈ ಮೂವಿ ತುಂಬ ತುಂಬ ಚೆನ್ನಾಗಿ ಬಂದಿದೆ. Dark comedy movie, family oriented movie. So Udayaleela ಅವರು DOP ತುಂಬ ಚೆನ್ನಾಗಿದೆ. ರಿತ್ವಿಕ್ ಮುರಳೀಧರ್ ಮ್ಯೂಸಿಕ್ ತುಂಬ ಚೆನ್ನಾಗಿ ಬಂದಿದೆ. ಸೊ ನೀವೆಲ್ಲರೂ ನಮ್ಗೆ ಸಪೋರ್ಟ್ ಮಾಡಿ, ಪ್ರೋತ್ಸಾಹ ಮಾಡಿ. ಈ ಮೂವಿ ಯಾರ್ಯಾರು ಥಿಯೇಟರ್ ಮೂವಿ ನೋಡಿಲ್ವೋ ಅವ್ರು ಬಂದುಬಿಟ್ಟು ಮೂವಿ ನೋಡಿ ಅಂತ ಕೇಳ್ಕೊತೀನಿ. Thank you.
Ritwik Muralidhar ಈ ಸಿನಿಮಾಗೆ ಮ್ಯೂಸಿಕ್ ಮಾಡಿದ್ದಾರೆ. ಸೊ ಅವರನ್ನ ರೆಪ್ರೆಸೆಂಟ್ ಮಾಡಲಿಕ್ಕೆ ನಾನು ಇಲ್ಲಿದ್ದೀನಿ, ಅವರ ವೈಫ್ ನಾನು. ಸೊ ಈ ಸಿನಿಮಾ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಜಾನ್ರಾ, ಲೈಕ್ ನಿಮಗೆ ಒಂದು ಕಾಮಿಡಿ ಎಲಿಮೆಂಟ್ ಇಷ್ಟ, ನಾನು ತುಂಬ ಲೈಟಾಗಿರಬೇಕು, ನಂಗೆ ಮೂವಿ ಹೋಗಿ ಕುತ್ಕೊಂಡು ಒಂದು ಆರಾಮಾಗಿ ಒಂದು ಸಿನಿಮಾ ನೋಡ್ಕೊಂಡು ಬರಬೇಕು ಅಂದರೆ ಚೆಫ್ ಚಿದಂಬರ ಚೂಸ್ ಮಾಡ್ಬೋದು. ನನಗೇನೋ ಒಂಥರ ಫೈಟ್ ನೋಡಬೇಕು, ಥ್ರಿಲ್ಲರ್ ನೋಡಬೇಕು, ಮ್ಯೂಸಿಕ್ ಇಂಟ್ರೆಸ್ಟ್ ಇದೆ, BGM ತುಂಬ ಚೆನ್ನಾಗಿರಬೇಕು, ಆ ಥರ ಒಂದು ಸೆಕ್ಟರ್ ಸಿನಿಮಾ ನೋಡಬೇಕು ಅಂತ ನೀವು ಚೂಸ್ ಮಾಡಬೇಕು ಅಂತಿದ್ರೆ ಥಿಯೇಟರಲ್ಲಿ ಚೆಫ್ ಚಿದಂಬರ ಇದೆ, ನೀವು ಅದನ್ನು ಚೂಸ್ ಮಾಡ್ಬೋದು. ಸೊ ಹೀಗೆ ನಿಮಗೆ ಇದೇ ಥರ ಸಿನಿಮಾ ಬೇಕು, ಅದೇ ಥರ ಸಿನಿಮಾ ಬೇಕು ಅಂತ ತಲೆಯಲ್ಲಿರುತ್ತೆ ಅಲ್ಲ, ಸೊ ಆಲ್ ಇನ್ ಒನ್ ಇರುವಂತಹ ಒಂದು ಸಿನಿಮಾ ಅಂತ ಹೇಳಬಹುದು. ಸೊ ಚೆಫ್ ಚಿದಂಬರ ಒಂದು ಬ್ಯೂಟಿಫುಲಿ ಕ್ರಾಫ್ಟೆಡ್ ಸಿನಿಮಾ ಅಂತ ಹೇಳ್ಬೋದು. ಹೊಸಬ್ರಿದ್ದಾರೆ, ವೆಲ್ ಎಕ್ಸ್ಪೀರಿಯನ್ಸ್ಡ್ ಇದ್ದಾರೆ. ಸೊ ಒಂದು ಒಳ್ಳೆ ಚಿತ್ರನ ಈ ತಂಡ ನಿಮಗೋಸ್ಕರ.
ವಿನೂತನ ಪ್ರಯತ್ನ ಇದು.